Comedy show Telugu.
ನೋಡು ಅಣ್ಣ, ನೀ ಹಾಯ್ ಅಣ್ಣ, ನೀ ಒಂದ್ಸರಿ ಹಾಯ್ ಅಣ್ಣ ಎಲ್ಲರಿಗೂ. ಹಾಯ್ ಅಣ್ಣ, ಹಾಯ್ ಅಣ್ಣ, ಇಲ್ಲ ಅಣ್ಣ ಅಣ್ಣು ಅಣ್ಣ.
ಹಾಯ್.
ಇಲ್ಲಿ ನೋಡು, ಹಾಯ್ ಅಣ್ಣ.
ಹಾಯ್.
ಇದ್ರಾಗ ಎಲ್ಲ ಹಲ್ಕಟ್ಟಿಗಿರಿ ಇರೋದು. ಹಾ, ಮಾತಾಡ. ಎಲ್ರಿಗೂ
ಎಲ್ಲರಿಗೂ
ಎಲ್ರಿಗೂ ಸಮಸ್ತ ಮೇಕಳಿ ಗ್ರಾಮದ ಮಕ್ಕಳಲ್ಲ,
ಎಲ್ರಿಗೂ ಸಮಸ್ತ
ಅಲ್ಲ ಹೇಳ್ತಾಳಪ್ಪನ,
ಮೇಕಳಿ ಗ್ರಾಮದ ಎಲ್ಲಾ ನನ್ನ
ಮೇಕಳಿ ಗ್ರಾಮದ ಎಲ್ಲ ನನ್ನ
ಅಕ್ಕನ ಮಕ್ಕಳಿಗೆ ಶಬಾಷ್.
ಅಕ್ಕನ ಮಕ್ಕಳಿಗೆ.
ಮಾವ ಅಂದ್ರ ಅನ್ನೋದಲ್ಲಕಿ, ಇಂಡೈರೆಕ್ಟ್ ಅನಿಸ್ಬೇಕ. ಏ ಇವ ಮಾವ ಅನ್ನೋದಲ್ಲಕಿ, ಎಲ್ಲಾ ಮಾವುಗಳಿಗೆ ಅನ್ನೋದಲ್ಲೋದಿಲ್ಲನ, ಎಲ್ಲಾ ಅಕ್ಕನ ಮಕ್ಕಳಿಗೆ. ಹಾ ಸೈ ಅಚ್ಚಾಯ್.
ಮಾವಣ್ಣು ಇಲ್ಲ ಅಕ್ಕನ ಮಕ್ಕಳನ್ನು.
ಅಕ್ಕನ ಏ ಮಾವ ಗಲತೆ, ಮಾವು ಗಲತೆ. ಅಕ್ಕನ ಮಕ್ಕಳಿಗೆ
नहीं नहीं बोलती मैं.
ಹೋಲಿ, ಮಾವನ ಮಕ್ಕಳಿಗೆ.
ओ मामा नहीं बोलने का.
ಏ ಮಾ ಮೈ ಕ್ಯಾ ಬೋಲ, ಅಕ್ಕನ ಮಕ್ಕಳಿಗೆ ಬೋಲ್, ಸಹಿ ಗಲತ್ ನಹಿ.
वो नहीं बोल रहे तुम.
ಆಕೆ ಓಡಿ ಹೋಗೋಣ ಅಂತ ಓಕೆನಾ? ಮಂದಿ ಮಾತು ಕೇಳಿ ಕೇಳಿ ಸಂಸಾರ ಹಾಳಾಗ್ಯವ ನಿನ್ನ ಅವನ.
Same to you.
ಹಾ, thank you. Bye bye bye. Same to ಅಂತ ಹೋದಿಲ್ಲ, ಬಾಯ್ ನಾ ಹೇಳ್ಕೊಟ್ಟಂಗ ನೀ ಅಂತ. 143 ಅನ್ನ.
हाँ क्या?
143.
ಹಾ ಹಾ, ಏನ್ ಹೇಳ್ಬೇಕು ಸಮಸ್ಯೆ ಅದಕ್ಕೆ?
Same to 1 143.
ಅದು ಇಲ್ಲ ಅಣ್ಣ, ಮತ್ತಾದ್ರೂ ಕನ್ನಡ ಬರಲ್ಲ ಅಂತ ಹೇಳಿ.
ಅಲ್ಲಣ್ಣ, ರೊಕ್ಕ ಕೊಟ್ಟು ಕರೆಸ್ತೇವ ಮಾಲಕ್, ನೀ ನನಗ ಅನ್ನಂದ್ರ ಅಂತಾಳ. ಹಾಗೆ thank you. ಬರ್ಲಿ ಜೋರ ಚಪ್ಪಳಿ. ಹುಲಿ ನಮ್ಮ ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡ ಅಂತ.
ನಾವ್ ಮೇಕಪ್ ಮಾಡ್ಕೊಳಲ್ಲ, ನಾವ್ ಬರ್ತೀವಿ ಅಂತ ಹೇಳಕ್ಕೆ ಶೋ ಮಾಡ್ಕೊಂಡ್ ನೀವು ಬರ್ತೀರಿ.
ಯಾರ್ ನಾವ್?
ಹಾ, ನೀವ ಬರ್ತೀರಿ.
ನಿನ್ ನೋಡಕ್ ಬಂದಿಲ್ಲ ನಿನ್ನವನ.
ಮತ್ತ ಯಾರ್ ನೋಡಕ್ ಬಂದಿ?
ರೈತ ಮಿತ್ರ ಅಪಾರ ಪರಮ ಜ್ಯೋತಿ, ರೈತರಿಗೆ ಬೆನ್ನೆಲುಬಾಗಿರುವಂತ ನಮ್ಮ ಎತ್ತಿನ ಸಂತೆ ನೋಡಕ್ ಬಂದೈತಿ ನಮ್ಮ ಮಂದಿ.
ಹಲೋ ಹಲೋ,
ಇಲ್ಲ, ಎಲ್ಲಾ ಸುಳ್ಳ. ಒಳಗೊಳಗೆ ಒಳಗೊಳಗೆ ಯಾಕೆ ಮುಚ್ಚಿಟ್ಟೋಗ್ತಾರೆ ಗಂಡ್ಮಕ್ಳು ನೀವು?
ನಾಳೆ ಖಾಲಿ ಅದೇನ?
ಒನ್ಸ್ ಮೋರ್ ಅಣ್ಣ.
ನಾಳೆ ಖಾಲಿ ಅದಿರಿ ಇಬ್ರು?
ಯಾರ?
ನಿಮ್ ತಂಗಿನೇನ?
ಆಕಿ ನಮ್ಮ ಅಕ್ಕ, ತಂಗಿ ಅಂತ ಅಲ್ಲ ಅಲ್ಲ, ನಮ್ಮ ಅಕ್ಕ ಆಕಿ.
ನಿಮ್ಮ ಅಕ್ಕನ? ಹಾ, ನೀನು ನಿಮ್ಮ ಅಕ್ಕ ಖಾಲಿ ಅದ್ರ ನಾಳೆ?
ನಾವ್ ಫುಲ್ ಫ್ರೀ 24 ಅವರ್ಸ್.
ನಾಳೆ ನಾಳೆ ಮೀರನ್ ಗುಡ್ ಹೋರಿ ಶೆಟ್ಗೆ.
ಯಾಕೋ?
ನೀ ನಿಮ್ಮ ಅವನ್ ಕರ್ಕೊಂಬಂದ್ರ ನಾವು ನಮ್ಮ ಅಪ್ಪನ ಕರ್ಕೊಂಬರ್ತೀವಿ.
ಏಯ್, ನಾನು ನಮ್ಮ ಆಯಿ ಕರ್ಕೊಂಡ್ ಬರ್ತೀನಿ. ಯಾವಾಗ ಏನ್ ಮಾಡ್ತಿ?
ಏನ
ನಮ್ಮ ಆಯಿನ ಕರ್ಕೊಂಡ್ ಬರ್ತೀನಿ.
ಅವ್ರ ಆಯಿ ನಿಮ್ಮ ಅಜ್ಜ.
ಬ್ಯಾಂಕ್ ಮೀರಾನ ನೀ?
ಹೌದಾ ಹೌದಾ?
ಯಾರು ಬಲಾಕರ್ ನೋಡೇ ಬಿಡು ನಮ್ಮೆ.
ನಮ್ ಹೆಣ್ಮಕ್ಳು ಎದಕ್ಕೂ ಕಮ್ಮಿ ಇಲ್ಲ, ನಾವು ಎದ್ರ ಕಮ್ಮಿ ಇದೀವಿ ನಾವು.
ಎದರ ಕಮ್ಮದಿರಿ? ಟ್ರ್ಯಾಕ್ಟರ್ ಹೊಡಿತೀರಿ, ಬಸ್ ಹೊಡಿತೀರಿ, ಬೈಕ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಟ್ರ್ಯಾಕ್ಟರ್ ಹೊಡಿತೀವಿ, ಬಸ್ ಹೊಡಿತೀವಿ, ಬೈಕ್ ಹೊಡಿತೀವಿ. ಏ ಇಲ್ಲ, ಅಂತದೆಲ್ಲ ಕೆಲಸ ನಾವು ಮಾಡಂಗಿಲ್ಲ.
ನಿಮ್ಮವ್ರು ನೀವು ಮಾಡಕ್ ಹತ್ತಿಂದ 130 ರೂಪಾಯಿ ಇದ್ದು ಬೀರ್ 240 ರೂಪಾಯಿ ಆಗೈತಿ ಈಗ.
ಅದು ನಿಮ್ಮ ಕರ್ಮ, ನೀವು ಮಾಡ್ಕೊಂಡಿರೋದು.
ನಮ್ಮ ಗಂಡಸರ ಕಾಸು ನಮಗ ಅಟ್ಟಾಗ ಹೊತ್ತದ.
ಹಾ ಹಾ, ನಮ್ಮ ಹೆಣ್ಮಕ್ಳು ನೋಡ ಹೆಂಗ್ ಕುಂತಾರ, ದೇವ್ರ ಕೂತಂಗಾಗೈತಿ.
ಹಾ ಹೊಡ್ರಿ ಚಪ್ಪಾಳೆ ಹೊಡಸ್.
ಆ ಬರ್ಲಿ ಚಪ್ಪಾಳೆ ನಮ್ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ, ನಾಳೆಗೆ ರೊಟ್ಟಿ ಪಟ್ಟಿ ಮಾಡಬೇಕು.
ಹಾ,
ಗರ್ಜನೆ ಅಂದ್ರೆ ಹೆಂಗಿರ್ತ ಗೊತ್ತನ? ಮೊದಲ ಬೆಳಗಾವಿ ಮಂದಿ, ವಿಶೇಷವಾಗಿ ರಾಯಬಾಗ ತಾಲೂಕು ಮಂದಿ ಹೆಂಗಿರುತ್ತಂದ್ರ ಗರ್ಜನೆ ಅನುಗುಳ್ರಿ.
ಹೆಂಗಿರುತ್ತದ? ಹಾ,
ಹೌದು.
ನಮಗೂ ಚುರಕ್ ಬರ್ತದೆ ಅಂತೇಳಿ ಚಪ್ಪಾಳೆ ಹೊಡಿಬೇಕು.
ನಮಗ ಸೌಂಡ್ ಅಂದ್ರೆ ಆಗಿ ಬರೋದಿಲ್ಲ, ನಮಗೇನಿದ್ರು ಕಿರ್ಚಾಡ್ಬೇಕು.
ಹಾ
ಬರ್ಲಿ ಅನ್ಗುಳ್ರಿ.
ಹಾ, ನೋಡಿ ನೋಡಿ, ಆಮೇಲೆ ನೋಡಾಕತ್ತೈತು ಸ್ವಿಚ್ ಆಫ್ ಆಗಿರ್ತಾರ ಎಲ್ರು.
ಯಾರನ್ ನೋಡಿ, ಎಲ್ಲಿ ನೋಡಿ?
ನನ್ನ ನೋಡೆ ಸ್ವಿಚ್ ಆಫ್ ಆಗಿರ್ತಾರ.
ನಿನಗ ನಾವು ಬೇಡ, ಎಲ್ಲಿ ಕಾಣವಲ್ವಲ್ಲ.
ನಮ್ ಡ್ಯಾನ್ಸರ್ಗಳು ಬರ್ತಾರ.
ಅಲ್ಲಿ ಪಡ್ಗ ಸುತ್ತ ನೋಡ್ರಿ, ರೇಷ್ಮೆ ಪಡ್ಗ ನಮ್ಮ ಕಾಕ ಮಾವ ಅಂದೆ.
ಮಾವ ಹಾಯ್.
ಎಷ್ಟು ಬರಿಗಟ್ಟಿ ನಿನ್ನ ಅವನ
ಮತ್ತೆ ಅಲ್ಲಿ ನೋಡಮ್ಮ ಹೆಂಗ್ ಕುಂತ ನೋಡಲ್ಲ.
ಬರೀ ಆಗ್ಲಾರ್ದರಿಗೆ ಮಾವ ಅಂತ ಹೇಳಿ ಇವ್ರಿಗೆ ಅಂದು ನೋಡು ಒಮ್ಮೆ, ಒಮ್ಮೆ ಅಂದು ನೋಡ
ಮತ್ ಯಾರಿಗಾರ ಮತ್ ಏ ವಲ್ಲಪ್ಪ, ಏ ಇಲ್ಲ ಅನ್ನೋದಿಲ್ಲ, ಅಣ್ಣಗಳರ.
ಅಣ್ಣ.
ಹಾ, ಅಣ್ಣಗೌಡ್ರ.
ಯಾರನ್ನ ಕಾರ್ಯಕ್ರಮ ಮುಗ್ದಿಂದ ಊರ್ ದಾಟಿಸ್ಬೇಡ್ರಿ ಕಿನ್ನ.
ಹಾ, ಮತ್ತ
ಬೇಕಾದಾಗ ಮಾವ,
ಹ್ಮ್ ಹಾ, ನೀವದು
ಬೇಕಾದಾಗ ಮಾವ,
ಯಾರ ಯಾರ
ಬೇಕಾದಾಗ ಮಾವ. ಇಲ್ಲೇ ಎಷ್ಟು ಮಂದಿ ಅದ್ರಲ್ಲ ಅಣ್ಣ, ಸುಳ್ಳ 300 ಕಿಲೋಮೀಟರ್ ಕರೆಸಿ ಇಲ್ಲಿ.
ಅಲ್ಲ, ನಿಯತ್ತಿಗೆ ಹೆಸರಂದ್ರ ನಾವ.
ಏ ಬಿಡ, ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ಹಲೋ, ಎಕ್ಸ್ಕ್ಯೂಸ್ ಮೀ, ನೀವೇನ್ ಹಾಡದ? ನಾವೆಲ್ಲ ಹಾಡಿವಪ್ಪ.
ಏ ಅಪಿ, ಈಗ ಚಲೋ ಆಗೈತಿ, ಹರದ 12 ಮಾಡ್ಕೋಬೇಡ ಹಾಡ. ಸಂಧಿ ಸಂಧಿ ತಿರುಗೌರು
ಏ ಇಲ್ಲಪ್ಪ, ಆಕ್ಚುಲಿ ಗಂಡ್ಮಕ್ಳು ತಿರುಗ್ತಾರ ಆತಾರಲ್ಲ, ನೀವು ಎದಕ್ ತಿರುಗ್ತೀರಿ ಹೇಳು?
ಯಾರ? ನಾವ್ ಎದಕ್ ತಿರುಗ್ತೀವಿ ಹೇಳ? ನಮ್ಮ ಮನೆ ಅಂಗಳದಾಗ ಹಂದಿ ಬರಬಾರ್ದಂತ ತಿರುಗ್ತೀವಿ ನಾವು.
ಎಲ್ಲ ಹುಡುಗಿಯರ್ ಲೈನ್ ಹೊಡ್ಯಾಕ ತಿರುಗ್ತೀರಿ ನೀವು ಸಂಧಿ ಸಂಧಿ.
ನಿಮ್ಮವನ ನಾವು ಮನಸ್ಸು ಮಾಡಿ ಮೆರ್ಯಾಕತ್ತೀವಿ ಅಂದ್ರೆ ಊರಾಗ ನಿನ್ನಂತಾವ್ 1000 ಬಗ್ರಿ ನೋಡ್ತೀವಿ ನಾವು.
ಆ ತಪಸ್ ಮಾಡಿ ಬಂದಿರ್ಬೇಕು ಹಿಮಾಲಯದ.
ನಿನ್ನ ಪಡ್ಯಾಕ ಅಯ್ಯವ್ವ. ಆ ಭಗವಂತ ಏನಾರ ಪ್ರತ್ಯಕ್ಷ ಹೊರ ಕೇಳಿದ್ರು ಬ್ಯಾಡ ಅಂತಿನ್ನ.
ಏ ಪುಣ್ಯ ಮಾಡಿರ್ಬೇಕು.
ಯಾಕಂತ ಕೇಳ, ಹೆಡಿ ಎತ್ತಿದ ನಾಗರ ಹಾವು ಜೊತೆ ಜೀವನ ಮಾಡಬಹುದು, ಈ ನಗುವಂತ ಹುಡುಗಿಯರ ಜೊತೆ ಜೀವನ ಮಾಡೋದು ಬಹಳ ಕಷ್ಟ ಐತಿ ದೋಸ್ತ.
ಯಾಕ? ಹೌದಾ? ಸುಮ್ಮನೆ ಎಸ್ ಎಸ್ ನಾಲ್ಕು ನಾಲ್ಕು ಮೇಂಟೈನ್ ಮಾಡಿರ್ತೀರಿ ನೀವು ಎಲ್ಲ.
ಏನ
ಸುಳ್ಸು ನಾಲ್ಕು ನಾಲ್ಕು ಐದೈದು ಮೇಂಟೈನ್ ಮಾಡ್ತೀರಿ ನೀವು.
ಅದೇನ ಹೆಣ್ಮಕ್ಳೇನ ಮನಿ ಬೆಳಗು ದೀಪ ಏನ?
ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಎಲ್ಲೆಲ್ಲೆಲ್ಲೆಲ್ಲಿ ಬೆಳಕು.
ಅಣ್ಣ ಈ ಲೈಟಿಂಗ್ನಾರ ಯಾರದ್ರಿ? ಅಣ್ಣ ಈ ಲೈಟಿಂಗ್ ಹೊಸ ಆರ್ಸ ನೀವು ಒಟ್ಟು ಆರ್ಸ್, ಒಂದ್ ಕೈ ಆರ್ಸ್ ನೋಡೋಣ.
ಏ ಇಲ್ಲ, ನನ್ನ ಆಕ್ಚುಲಿ ಏನ್ ಹೇಳ್ಬೇಕಂತ ಅನ್ಕೊಂಡಿದ್ದೆ,
ಬೆಳಗೋ ನಿನ್ನವನ್ ಒಟ್ಟು ಬೆಳಗ್ಗೆ. ನನಗ 12 ಹೇಳಬೇಡ, ಬೆಳಗಬೇಕು ಈಗ ಅಟ್ಟ.
ಅದು
ಬೆಳಗಲಿಲ್ಲ ಅಂದ್ರೆ ಈಗ ಮತ್ತೆ ಭಾಳ ವಜ್ಜ ಆಕೈತಿ ನಂದ.
ನಾವು ಮನೆಗೆ ಹಚ್ಚೋ ದೀಪ ಅಂತಂದೆ.
ಈಗ ಏಸ್ ಮನಿಗೆ ಹಚ್ಚಿ ಬಂದಿ ದೀಪ?
ಏ ಇಲ್ಲಪ್ಪ, ನಾವು ನಿಯತ್ತಾಗಿ ಒಬ್ರನ್ನೇ ಲವ್ ಮಾಡಿರ್ತೀವಿ ನಾವು.
ಅಪ್ಪಿ ಬಾ, ಎಂದ ಮಂದಿ ಬಾಳ ಐತಿ.
ನಿಮ್ಮಂಗ ನಾವು 10 20 ಸೈಡ್ ಸೈಡಿಗೆ ನಮ್ಮ ಕೆಲಸ ಮೆಸೇಜ್.
ಬರ್ಲಿ, ಜೋರ ಚಪ್ಪಾಳೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಇನ್ನೋರ್ವ ಗಾಯಕರು, ವಾಟಿಕ ಶಾಂಪು ಖ್ಯಾತಿಯ ಆತ್ಮೀಯ ಸಹೋದರರು ನಮ್ಮ.